ನಂದಕುಮಾರ್ ಕಾಶಿನಾಥ್ ಭಟ್ ಪೂಜಾರಿ ರವರ ಎರಡನೇ ಪುಣ್ಯ ಸ್ಮರಣಾರ್ಥ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಅಫಜಲ್ಪುರ ತಾಲೂಕು ದೇವಲಗಾಣಾಪುರದ ದಿವಂಗತ ನಂದಕುಮಾರ್ ಕಾಶಿನಾಥ್ ಭಟ್ ಪೂಜಾರಿ ಅವರ ಎರಡನೇ ವರ್ಷದ ಪುಣ್ಯ ಸ್ಮರಣಾರ್ಥವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರನ ಅವರ ಚಿರಂಜೀವಿಗಳಾದ ಭರತ್ ಎನ್ ಪೂಜಾರಿ ಹಾಗೂ ಶರತ್ ಎನ್ ಪೂಜಾರಿ ಅವರು ಅನಸೂಯ ದತ್ತ ಲಾಡ್ಜ್ನಲ್ಲಿ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಖ್ಯಾತ ಉದ್ಯಮಿ ಶ್ರೀ ಮಹಾದೇವ ಗುತ್ತೇದಾರ್ ಅವರು ನೆರವೇರಿಸಿದರು. ಶಿಬಿರದ ಮುಖ್ಯ ಅತಿಥಿಗಳಾಗಿ ಭಗವಂತಪ್ಪ ಹೇರೂರ್, ಮಾರುತಿ ಮೂರನತ್ತಿ, ಬಾಬುಗೌಡ ತಲ್ಲೂರ್, ಬಲವಂತ ಜಕ್ಕಬ, ಸಿದ್ದು ಕಲಶೆಟ್ಟಿ, ಮೈಬು ಇಟಗಿ, ಗುಂಡೂರಾವ್ ಹೊಸ್ಮನಿ, ಖಾಜಾ ಸಾಹೇಬ್ ಚೌಗಡ ಹಾಗೂ ನಾಗೇಶ್ ಹೊಸ್ಮನಿ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಉಚಿತ ಆರೋಗ್ಯ ತಪಾಸಣೆಯ ಸದುಪಯೋಗವನ್ನು ಪಡೆದುಕೊಂಡರು. ಕಲಬುರಗಿ ಜಿಲ್ಲಾ ಆಸ್ಪತ್ರೆಯ ಪ್ರಸಿದ್ಧ ವೈದ್ಯಾಧಿಕಾರಿಗಳಾದ ಮಾರ್ಗದರ್ಶನದಲ್ಲಿ ವಿವಿಧ ವೈದ್ಯಕೀಯ ವಿಭಾಗಗಳ ತಪಾಸಣೆಗಳು ಹಾಗೂ ಸಲಹಾ ಶಿಬಿರ ನಡೆಯಿತು. ಈ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರಾದ ಡಾಕ್ಟರ್ ಸ್ಫೂರ್ತಿ ಪೂಜಾರಿ, ಚಂದ್ರಕಾಂತ್ ಪೂಜಾರಿ, ಮುರಳೀಧರ್ ಪೂಜಾರಿ, ಉದಯ ಭಟ್ ಪೂಜಾರಿ, ಕಲ್ಲಮ್ಮ ಭಟ್ ಪೂಜಾರಿ, ಅತ್ರಿ ಕುಮಾರ್ ಪೂಜಾರಿ, ಶಿವಪ್ರಸಾದ್ ಆಲೂರಾಕರ್, ಪ್ರಿಯಾಂಕಾ ಪೂಜಾರಿ, ಪ್ರಖ್ಯಾತ ಪೂಜಾರಿ, ಪ್ರಫುಲ್ ಪೂಜಾರಿ ಹಾಗೂ ಕುಶಾಲ್ ಪೂಜಾರಿ ಉಪಸ್ಥಿತರಿದ್ದರು. ನಂದಕುಮಾರ್ ಕಾಶಿನಾಥ್ ಭಟ್ ಪೂಜಾರಿ ಅವರ ಸೇವಾ ಮನೋಭಾವ ಮತ್ತು ಸಾಮಾಜಿಕ ಬದ್ಧತೆಯನ್ನು ಸ್ಮರಿಸುತ್ತಾ ಕುಟುಂಬದ ಸದಸ್ಯರು ಮುಂದಿನ ದಿನಗಳಲ್ಲಿ ಇಂತಹ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಾಗಿ ತಿಳಿಸಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.